Hello my dear students, ಹೇಗಿದ್ರೆ ಎಲ್ಲರೂ? Welcome to Pallavi pallavi tutorials. ಮಕ್ಕಳ, ಈ ಒಂದು ವಿಡಿಯೋದಲ್ಲಿ second PUC economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ 3 ಉತ್ಪಾದನೆ ಮತ್ತು ವೆಚ್ಚಗಳು. ಆಲ್ರೆಡಿ ಈ ಅಧ್ಯಾಯದ ಬಗ್ಗೆ 3 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮೊದಲ ವಿಡಿಯೋದಲ್ಲಿ ಥಿಯರಿಯನ್ನು ಅಷ್ಟೇ ಹೇಳಲಿಕ್ಕಾಗತ್ತೆ. ಹಾಗಾಗಿ ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ 2 ಅಂಕದ ಪ್ರಶ್ನೆಗಳಿಗೆ ಉತ್ತರ ಸಹಿತ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ವಾಚ್ ಮಾಡಿದ್ದವರಿಗೆ ಗೊತ್ತಿರುತ್ತೆ ಈ ಅಧ್ಯಾಯ ಎಷ್ಟು ಇಂಪಾರ್ಟೆಂಟು. ಈ ಅಧ್ಯಾಯದಲ್ಲಿ ಪರೀಕ್ಷೆಗೆ ಟೋಟಲ್ ಆಗಿ 6 ಪ್ರಾಬ್ಲಮ್ಗಳನ್ನ ಕೇಳ್ತಾರೆ. ಆ 6 ಲೆಕ್ಕಗಳಲ್ಲಿ, ಒಂದು ಸೆಕೆಂಡ್, 6 ಲೆಕ್ಕಗಳಲ್ಲಿ ನೀವು 4 ಅಂಕಕ್ಕೂ ಕೂಡ ರೆಡಿ ಇರಬೇಕು, 6 ಅಂಕಕ್ಕೂ ಕೂಡ ರೆಡಿ ಇರಬೇಕು. ಅದೇ ರೀತಿಯಾಗಿ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳಿಗೂ ಕೂಡ ನೀವು ರೆಡಿ ಇರಬೇಕಾಗತ್ತೆ. ಇಲ್ಲಿ ಕೇಳುವಂತಹ 6 ಪ್ರಶ್ನೆಗಳು ಯಾವ ವಿಭಾಗದಲ್ಲಿ ಬೇಕಿದ್ರೂ ಕೇಳಬಹುದು. ಹಾಗಾಗಿ 4 ಅಂಕದಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತಾ ಇದ್ದೆ. ಹೇಳುವಾಗ ಮೊದಲ ವಿಡಿಯೋದಲ್ಲಿ ನಿಮಗೆ ಅವರು ಒಂದು ಕೋಷ್ಟಕವನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಶ್ರಮ ಮತ್ತೆ TPLನ ಕೊಟ್ಟಿದ್ರೆ ನೀವು APL MPLನ ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನ ಈಸಿಯಾಗಿ 4 ಮಾರ್ಕ್ಸ್ ಅಲ್ಲೇ ನಿಮಗೆ ಕ್ವಶನ್ ಗೊತ್ತಿದ್ರೆ ಸಾಕು. ನೀವು ಆನ್ಸರ್ ಆಗಿರ್ಬೋದು, ಫಾರ್ಮುಲಾ ಆಗಿರ್ಬೋದು, ಯಾವುದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಅಂತಿಲ್ಲ. ಕೊಟ್ಟಿರುವಂತಹ ಕಾಲಮ್ನೇ ಉಪಯೋಗಿಸ್ಕೊಂಡು ಯಾವ ರೀತಿ 4 ಮಾರ್ಕ್ಸ್ನ ತಗೊಳ್ಬಹುದು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಅದು ಮೊದಲ ಲೆಕ್ಕ ಆಗಿತ್ತು. ಇಲ್ಲಿ ಒಂದೇ ಕಾನ್ಸೆಪ್ಟ್ ಮೇಲೆ 2 ರೀತಿ ಲೆಕ್ಕ ಕೇಳಿದ್ರು. ಒಂದು 4 ಅಂಕದಲ್ಲಿ ಎಲ್ಲೂ TPL ಕೊಟ್ಟಿದ್ರು ಮಕ್ಕಳೇ, ನೀವು APL MPLನ ಕಂಡುಹಿಡಿಬೇಕಾಗಿತ್ತು. ಈ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಅವರು ಎಲ್ಲೂ APL ಕೊಟ್ಬಿಟ್ಟಿದ್ದಾರೆ. ಅಂದರೆ ಹಿಂದಿನ ಲೆಕ್ಕದಲ್ಲಿ TPL ಕೊಟ್ಟಿದ್ರು, ಈ ಲೆಕ್ಕದಲ್ಲಿ APL ಕೊಟ್ಟಿದ್ದಾರೆ. ನೀವು MPL ಮತ್ತು TPLನ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. 2 ಲೆಕ್ಕ ಆಯಿತು. ಟೋಟಲ್ ಆಗಿ 6 ಲೆಕ್ಕ ಅಲ್ವಾ? 6ರಲ್ಲಿ ಎಷ್ಟಾಯ್ತು ಇವಾಗ? 2 ಲೆಕ್ಕ ಆಯಿತು. ಹಾಗಾದರೆ ಈಗ ಮೂರನೇ ಲೆಕ್ಕ. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಯಾವುದೋ ಒಂದು ವಿಡಿಯೋನ ನೋಡಿಕೊಂಡು ಇದೇ ಲೆಕ್ಕ ಕನ್ಫರ್ಮ್ ಅಂತ ಹೇಳ್ಕೊಂಡು ಡಿಸೈಡ್ ಆಗಿಬಿಡ್ತೀರಿ. ಹಾಗಾಗಲ್ಲ. ಈ ಅಧ್ಯಾಯದಲ್ಲಿ ಇರುವಂತಹ 6 ಲೆಕ್ಕಗಳನ್ನು ನೀವು ನೋಡ್ಕೊಳ್ಳಿ. 2 ಲೆಕ್ಕ GUARANTEE ಎಕ್ಸಾಮಿಗೆ ಬರುತ್ತೆ. ಒಂದು ಕಾರ್ಯಭಾರ ಆಧಾರಿತ ಪ್ರಶ್ನೆಯಲ್ಲಿ ಕೇಳುವಂತಹ ಚಾನ್ಸಸ್ಗಳು ತುಂಬಾನೇ ಇದೆ. ಇನ್ನೊಂದು 4 ಅಂಕದ ಪ್ರಶ್ನೆಯಲ್ಲೂ ಕೂಡ ಕೇಳುವಂಥದ್ದು. ಹಾಗಾಗಿ 6 ಪ್ರಶ್ನೆಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕು. 6 ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ಮೊದಲ ವಿಡಿಯೋದಲ್ಲಿ ಅದರ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ನೆಕ್ಸ್ಟು ಎಲ್ಲ ವಿಡಿಯೋದ ಕಮೆಂಟಲ್ಲಿ ನಿಮಗೆ ಪ್ರತಿಯೊಂದು ವಿಡಿಯೋದ ಲಿಂಕು ಸಿಗುತ್ತೆ. ಓಕೆ ಅಲ್ಲ? ಅದು 6 ಲೆಕ್ಕಗಳು ಮುಗಿಬೇಕು, ಆನಂತರ ಅಷ್ಟೇ ಲಿಂಕನ್ನು ಹಾಕಲಿಕ್ಕೆ ಸಾಧ್ಯ. ಇವಾಗ ಮೂರನೇ ಲೆಕ್ಕ, 6ರಲ್ಲಿ ಮೂರನೇ ಲೆಕ್ಕ. ಹಾಗಾದರೆ ಯಾವ ಲೆಕ್ಕವನ್ನು ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಉದ್ಯಮ ಘಟಕ ಇದೆಯಂತೆ, ಆ ಉದ್ಯಮ ಘಟಕದ TVC ವಿವರ ಪಟ್ಟಿಯನ್ನು ಕೊಟ್ಟಿದ್ದಾರಂತೆ. TVC total variable cost, ಒಟ್ಟು ಬದಲಾಗುವ ವೆಚ್ಚವನ್ನ ಇಲ್ಲಿ ಕೊಟ್ಟಿದ್ದಾರೆ. TVCಯನ್ನು ಕೊಟ್ಟಿದ್ದಾರೆ. ಪಟ್ಟಿಯನ್ನು ಇಲ್ಲೇ ನೋಡ್ತಾ ಇದ್ದೀರಿ. ಏನ್ ಕೊಟ್ಟಿದ್ದಾರೆ? ಕ್ವಾಂಟಿಟಿ ಕೊಟ್ಟಿದ್ದಾರೆ, ಅದೇ ರೀತಿ TVCಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಕಾಲಮ್ ನಂಬರ್ 1 ಇದೆ, ಕಾಲಮ್ ನಂಬರ್ 2 ಕೂಡ ಇದೆ, ಸಿಕ್ಕೋಯ್ತು. ಹಾಗಾದ್ರೆ ನಾವೇನು ಕಂಡುಹಿಡಿಬೇಕು?
TFC ಕೊಟ್ಟಿರ್ತಾರೆ, ಒಟ್ಟು ಸ್ಥಿರ ವೆಚ್ಚ ಕೊಟ್ಟಿರ್ತಾರೆ. ಇದು ಕಾಲಮ್ ನಂಬರ್ 3 ಅವರೇ ಕೊಟ್ಟಿರ್ತಾರೆ, 10, 15, 100. TFC ಒಟ್ಟು ಸ್ಥಿರ ವೆಚ್ಚ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. TFC ಒಟ್ಟು ಸ್ಥಿರ ವೆಚ್ಚವನ್ನು ಅವರೇ ಕೊಟ್ಟಿರ್ತಾರೆ. ಇಲ್ಲಿ 10 ಅಂತ ಕೊಟ್ಟಿದ್ದಾರೆ, ಕಾಲಮ್ ನಂಬರ್ 3 ಆಯಿತು. ಹಾಗಾದರೆ ಏನು ಕಂಡುಹಿಡಿಯೋಕೆ ಹೇಳಿದ್ದಾರೆ ನೋಡಿ, AFC AVCನ ಕಂಡುಹಿಡಿಬೇಕಂತೆ. AFC AVCನ ಕಂಡುಹಿಡಿಬೇಕು. ಅಲ್ಲಿಗೆ ಟೋಟಲ್ ಆಗಿ ಈ ಒಂದು ಲೆಕ್ಕದಲ್ಲಿ ಬರೋದು ಎಷ್ಟು ಕಾಲಮ್ಮು? 5 ಕಾಲಮ್ಗಳು. ಫಸ್ಟ್ ಕಾಲಮ್ಮು ಕ್ವಾಂಟಿಟಿ, ಎರಡನೇ ಕಾಲಮ್ಮು ಅವರೇ ಕೊಟ್ಟಿರೋ TVC, ಮೂರನೇ ಕಾಲಮ್ಮು ಅವರೇ ಕೊಟ್ಟಿರೋ TFC, ನಾಲ್ಕನೇ ಕಾಲಮ್ ಯಾವುದು ಅಂತ ಹೇಳಿದ್ರೆ AFC, ಐದನೇ ಕಾಲಮ್ಮು AVC ಕಂಡುಹಿಡಿಬೇಕು. ಹಾಗಾದರೆ AFC AVC ಕಂಡುಹಿಡಿಯುವ ಫಾರ್ಮುಲಾ ಏನು? ಲೆಕ್ಕ ಮಾಡ್ತಾ ಮಾಡ್ತಾ ನಿಮಗೆ ಈಸಿ ಅನಿಸುತ್ತೆ. ಈಗ ಒಂದ್ಸಲ ಕಷ್ಟ ಅಂದ್ಕೊಳ್ಬೇಡಿ ನೀವು. AFCಯನ್ನು ಕಂಡುಹಿಡಿಬೇಕು ಮತ್ತು AVCಯನ್ನು ಕಂಡುಹಿಡಿಬೇಕು. AFC ಕಂಡುಹಿಡಿಯೋದಕ್ಕೆ ಫಾರ್ಮುಲಾ ಏನು ಅಂತ ಹೇಳಿದರೆ, ಸರಾಸರಿ ಒಟ್ಟು ಸ್ಥಿರ ವೆಚ್ಚದಲ್ಲಿ ಅವ್ರು ಕೇಳಿರೋದೇನು? AFC. AFC ಅಂತ ಹೇಳಿದ್ರೆ ಸರಾಸರಿ ಸ್ಥಿರ ವೆಚ್ಚ ಅಲ್ವಾ? ಸೊ AFC ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಮಗೆ ಸ್ಥಿರ ವೆಚ್ಚನೇ ಬೇಕು. FC fixed cost, ಸ್ಥಿರ ವೆಚ್ಚ. ನಾವು ಸರಾಸರಿ ಸ್ಥಿರ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಉಪಯೋಗಿಸ್ಕೊಂಡೇ ಕಂಡುಹಿಡಿಬೇಕು ಅಲ್ವಾ ಮಕ್ಕಳೇ? ಹಾಗಾದರೆ FC ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, AFCಯನ್ನು ನಾವು TFC ಉಪಯೋಗಿಸ್ಕೊಂಡು ಕಂಡುಹಿಡಿಬೇಕು. AFCಯನ್ನು TFC ಉಪಯೋಗಿಸ್ಕೊಂಡು ಕಂಡುಹಿಡಿಬೇಕು, AVCಯನ್ನು TVC ಉಪಯೋಗಿಸ್ಕೊಂಡು ಕಂಡುಹಿಡಿಬೇಕು. ಫಾರ್ಮುಲಾ ನೆನ್ಪಿಟ್ಕೊಳ್ಳೋದು ಎಷ್ಟು ಈಸಿ ನೋಡಿ. AFCಯನ್ನು TFC ಉಪಯೋಗಿಸ್ಕೊಂಡು ಕಂಡುಹಿಡಿಬೇಕು. TFC column ನಮಗೆ ಗೊತ್ತಿರುತ್ತೆ, ಇಲ್ಲಿ ಕೊಟ್ಟಿದ್ದಾರೆ ಅವರು 10 ಅಂತ. AVCಯನ್ನು TVC ಉಪಯೋಗಿಸ್ಕೊಂಡು ಕಂಡುಹಿಡಬೇಕು. TVC ಅವರೇ ಕೊಟ್ಟುಬಿಟ್ಟಿದ್ದಾರೆ ಏನೇನಂತ ಹೇಳ್ಕೊಂಡು. ಹಾಗಾದ್ರೆ ಫಾರ್ಮುಲಾ ಏನು? AFC ಕಂಡುಹಿಡಿಯೋದಕ್ಕೆ formula TFC divided by Q, ಭಾಗಿಸು Q. AVC ಕಂಡುಹಿಡಿಯೋ ಫಾರ್ಮುಲಾ ಏನು? TVC divided by Q. So ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. 5 ಕಾಲಮ್ನ ಹಾಕೋಬಿಡೋಣ. 5 ಕಾಲಮ್ನ ಹಾಕ್ಕೊಂಡಿದ್ದೀನಿ, ಹೆಡ್ಡಿಂಗ್ ಬರ್ಕೊಂಡಿದ್ದೀನಿ. AFC ಮತ್ತು AVC ಕಂಡುಹಿಡಿಯುವ ವಿಧಾನ, ಅವ್ರು ಕಂಡುಹಿಡೀರಿ ಅಂತ ಹೇಳಿದರೆ ಅದನ್ನೇ ಕಂಡುಹಿಡಿಯುವ ವಿಧಾನ ಅಂತ ಬರ್ದಿದ್ದೀನಿ. ಹಾಗಾದರೆ ಲೆಕ್ಕದಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನು ಮೊದಲಿಗೆ ಕ್ಯೂ ಕೊಟ್ಟಿದ್ದಾರೆ, ಕ್ಯೂ ಅಂತ ಬರ್ಕೊಳ್ಳಿ. ಎರಡನೇದು ಅವ್ರು ಕೊಟ್ಟಿರೋದೇನು? TVC. ಮೂರನೇದು ಅವ್ರು ಏನು ಕೊಟ್ಟಿದ್ದಾರೆ? TFC ಕೊಟ್ಟಿದ್ದಾರಲ್ವ, 10 ರೂಪಾಯಿ ಅಂತ TFC ಕೊಟ್ಟಿದ್ದಾರೆ. ಕಂಡುಹಿಡಿಯೋಕೆ ಏನೇನು ಹೇಳಿದ್ದಾರೆ? AFC ಮತ್ತು AVCನ ಕಂಡುಹಿಡಿಯೋಕೆ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ? ಹಾಗಾದರೆ ಫಾರ್ಮುಲಾ ಒಂದು ಸಲ ಬರ್ಕೊಬಿಡೋಣ. ಕಂಡುಹಿಡಿಯೋಕೆ ಹೇಳಿರೋದು AFC ಅಲ್ವಾ? AFC ಕಂಡುಹಿಡಿಯುವ ಫಾರ್ಮುಲಾ ಏನು? TFC divided by Q. TFCಯನ್ನು Q ಇಂದ ಭಾಗಿಸ್ಬೇಕು. AVC ಅಂತ ಹೇಳಿದ್ರೆ AVCಯನ್ನು ಕಂಡುಹಿಡಿಯುವ ಸೂತ್ರ TVC, TVC ಅಂದರೆ ಈ column, TVC divided by Q, correct ಅಲ್ವಾ? ಹಾಗಾದರೆ ಕ್ವಾಂಟಿಟಿ ಅವ್ರು ಏನು ಕೊಟ್ಟಿದ್ದಾರೆ, ಕ್ವಾಂಟಿಟಿಯನ್ನು ಹಾಗೆ ಬರ್ಕೊಳ್ಳಿ. 0 1 2 3 4 5, ಐದರವರೆಗೆ ಕೊಟ್ಟಿದ್ದಾರೆ, ಆ ಸಂಖ್ಯೆಯನ್ನು ಹಾಗೆ ಬರ್ಕೊಳ್ಳಿ. 0 1 2 3 4 5.
ಬರ್ಕೊಂಡಿದ್ದೀನಿ. ಅದಾದ ನಂತರ TVCಯನ್ನು ಕೊಟ್ಟಿದ್ದಾರೆ. TVC ಕೂಡ ಇಲ್ಲಿ 0 ಇದೆ. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ನೇ ಬರಿತಾ ಇದ್ದೀನಿ. 0 ಇದೆ. 15 26, 15 26, 33, 40, next one 55. ಅವ್ರು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ನೇ ಬರೆದಿದ್ದೀನಿ, ಕರೆಕ್ಟಾ? 33, 40, 55. ಅದಾದ್ರ ಮೇಲೆ TFC 10 ಅಂತ ಕೊಟ್ಟಿದ್ದಾರೆ. TFC ಎಲ್ಲದಕ್ಕೂ 10 ಅಂತ ಬರ್ಕೊಳ್ಳಿ. 10 ಅವ್ರು ಕೊಟ್ಟಿದ್ದಾರೆ. TFC ಎಲ್ಲದಕ್ಕೂ ಸ್ಥಿರ ವೆಚ್ಚ ಎಲ್ಲದಕ್ಕೂ ಸ್ಥಿರವಾಗೇ ಇರುತ್ತೆ. ಹಾಗಾಗಿ 10 ಕೊಟ್ಟರೆ ಎಲ್ಲದಕ್ಕೂ 10, 50 ಕೊಟ್ಟರೆ ಎಲ್ಲದಕ್ಕೂ 50, ಈ ರೀತಿಯಾಗಿ. ಈಗೇನು ಕಂಡುಹಿಡಿಬೇಕು ಮಕ್ಕಳೇ? AFCಯನ್ನು ಕಂಡುಹಿಡಿಬೇಕು. ಒಂದು ಸಲ ಇಲ್ಲಿ ಬರ್ಕೊಳ್ಳೋಣ ನಾವು ಫಾರ್ಮುಲಾನ. AFC equals TFC divided by Q ಮಾಡಬೇಕು, ಕರೆಕ್ಟ್ ಅಲ್ವಾ? ಇವಾಗ ಹೇಗೆ ಡಿವೈಡ್ ಮಾಡೋದು? ಕ್ವಾಂಟಿಟಿಯಿಂದ ಡಿವೈಡ್ ಮಾಡಬೇಕು ಅಂತ ಇದೆ ನೋಡಿ. ಇಲ್ಲಿ TFC ಇದು AFC ಕಂಡುಹಿಡಿಯೋದಕ್ಕೆ 10 ಭಾಗಿಸು 0 ಕ್ವಾಂಟಿಟಿ, 10 ಭಾಗಿಸು 1, 10 ಭಾಗಿಸು 2, 10 ಭಾಗಿಸು 3, 10 ಭಾಗಿಸು 4, 10 ಭಾಗಿಸು 5. ಕರೆಕ್ಟ್ ಅಲ್ವಾ? ಮಾಡ್ಬೋದಾ? 10 ಭಾಗಿಸು 0, 10 ಭಾಗಿಸು 1, 10 ಭಾಗಿಸು 2, 10 ಭಾಗಿಸು 3, 10 ಭಾಗಿಸು 4, 10 ಭಾಗಿಸು 5. ನೆಕ್ಸ್ಟ್ AVC ಕಂಡುಹಿಡಿಯೋದಾದರೆ 0 ಭಾಗಿಸು 0, 15 ಭಾಗಿಸು 1, 26 ಭಾಗಿಸು 2, 33 ಭಾಗಿಸು 3, 40 ಭಾಗಿಸು 4, 55 ಭಾಗಿಸು 5. ಅಲ್ಲಿ ಏನು ತಗೊಳ್ಬೇಕು ಅದು ನೋಡಬೇಕು. ಈಗ ನಮಗೆ ಬೇಕಾಗಿರೋದು AFC. ನಾವೇನು ತಗೊಳ್ತೀವಿ? TFC by Q. TFC ಇಲ್ಲಿದೆ. 10 ಭಾಗಿಸು 0 ಅಂತ ಹೇಳಿದ್ರೆ 0 ಇಂದ ಯಾವ ಸಂಖ್ಯೆಯನ್ನು ಭಾಗಿಸಿದ್ರು ಕೂಡ 0ನೇ ಬರುತ್ತೆ, ಕರೆಕ್ಟ್ ಅಲ್ವಾ? 0 ಬಂದಿದೆ. ನೆಕ್ಸ್ಟು 10 ಭಾಗಿಸು 1 ಅಲ್ವಾ? 10 ಭಾಗಿಸು 1 10 ಬರುತ್ತೆ, 1 ಹತ್ತಲಿ 10. 10 ಭಾಗಿಸು 2, 10 ಭಾಗಿಸು 2 ಅಂತ ಹೇಳಿದ್ರೆ 2 ಐದ್ಲಿ 10, 5 ಬರುತ್ತೆ. 10 ಭಾಗಿಸು 3 ಅಂತ ಹೇಳಿದ್ರೆ ಭಾಗಿಸಿ ನೋಡಿದಾಗ 3.33 ಬರುತ್ತೆ. ಬೇಕಾದರೆ ಭಾಗಿಸಿ ನೋಡಿ. 10 ಎಷ್ಟರಿಂದ ಭಾಗಿಸ್ಬೇಕು? 3ರಿಂದ ಭಾಗಿಸ್ಬೇಕು. 3 ಮೂರ್ಲಿ 9, 10ರಲ್ಲಿ 9 ಹೋದರೆ 1 ಉಳೀತು. ಪಾಯಿಂಟ್ ಕಟ್ಟಿ 0 ತೊಗೊಂಡ್ರೆ 3 ಮೂರ್ಲಿ 9 ಆಯಿತು, ಮತ್ತು 1 ಉಳೀತು. ಪಾಯಿಂಟ್ ಕಟ್ಟಿರೋದ್ರಿಂದ 0 ಆರಾಮಾಗಿ ತೊಗೋಬೋದು, ಮತ್ತು 3 ಮೂರ್ಲಿ 9. ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹಾಗಾಗಿ ಆನ್ಸರು 3.33 ಇಡ್ಬೋದು. ನೆಕ್ಸ್ಟು 10 ಭಾಗಿಸು 4, 10 ಭಾಗಿಸು 4 ಮಾಡಿದರೆ ಎಷ್ಟು ಬರುತ್ತೆ? 2.5 ಬರುತ್ತೆ. ಹೇಗೆ 2.5 ಬರುತ್ತೆ ಅಂತ ಹೇಳಿದ್ರೆ 10ನ್ನು ನಾವು 4ರಿಂದ ಭಾಗಿಸಿದಾಗ 4 ಎರಡ್ಲಿ 8, 10ರಲ್ಲಿ 8 ಹೋದರೆ 2 ಉಳೀತು. ಪಾಯಿಂಟ್ ಕಟ್ಟಿ 0 ತೊಗೊಂಡ್ರೆ 4 ಐದ್ಲಿ 20. ಸೊ ಇಲ್ಲಿ 2.5 ಆನ್ಸರ್ ಬಂದಿದೆ. ನೆಕ್ಸ್ಟು 10ರಲ್ಲಿ 5ನ್ನು ಭಾಗಿಸಿದ್ರೆ 2 ಬರುತ್ತೆ. 5 ಒಂದ್ಲಿ 5, 5 ಎರಡ್ಲಿ 10, ಸರಿನಾ? ಅಲ್ಲಿಗೆ AFC ಸಿಕ್ತು. ಈಗ AVCಯನ್ನು ಕಂಡುಹಿಡಿಬೇಕು. AVC ಅಂತ ಹೇಳಿದ್ರೆ ಯಾವ್ದ್ಯಾವುದು? TVC ಭಾಗಿಸು Q, TVC ಭಾಗಿಸು Q. 0 ಇಂದ 0ನ ಭಾಗಿಸಿದ್ರೆ 0ನೇ ಇರುತ್ತೆ. 15ನ 1ರಿಂದ ಭಾಗಿಸಿದ್ರೆ 15 ಬರುತ್ತೆ. 2ರಿಂದ 26ನ್ನ ಭಾಗಿಸಿದ್ರೆ ಎಷ್ಟು ಬರುತ್ತೆ? 13 ಬರುತ್ತೆ, ಕರೆಕ್ಟ್ ಅಲ್ವಾ? 2 13ಲಿ 26. ನೆಕ್ಸ್ಟು 3ನ್ನ 13ರಿಂದ ಭಾಗಿಸಿದ್ರೆ 11 ಬರುತ್ತೆ. ನೆಕ್ಸ್ಟು 4ರನ್ನ 40 ಭಾಗಿಸಿದ್ರೆ, 4ರಿಂದ 40ನ್ನ ಭಾಗಿಸಿದ್ರೆ ಎಷ್ಟು ಬರುತ್ತೆ? 10 ಬರುತ್ತೆ. 5ರಿಂದ 55ನ್ನ ಭಾಗಿಸಿದ್ರೆ ಎಷ್ಟು ಬರುತ್ತೆ? 11 ಬರುತ್ತೆ.
ಭಾಗಿಸ್ಲಿಕ್ಕಂತೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕರೆಕ್ಟ್ ಅಲ್ವಾ? ಸೊ ಭಾಗಿಸ್ಬೇಕು, ಡಿವೈಡ್ ಮಾಡಬೇಕು. ಸೊ 0, 15, 13, 11, 10, 11, ಇಷ್ಟೇ ಉತ್ತರ. ಇದಿಷ್ಟು ಬರೆದ್ರೆ ನಿಮಗೆ 4 ಅಂಕಗಳು ಸಿಗುತ್ತೆ. ಫಾರ್ಮುಲಾವನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಬೇಕು. AFCಯನ್ನು ಕಂಡುಹಿಡಿಯೋದಕ್ಕೆ ನಾವು ಇದು FC ಸ್ಥಿರ ವೆಚ್ಚ ಅಂದಾಗ FCಗೆ FCನೇ ಹಾಕ್ಕೊಳ್ತೀವಿ, ಅದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು AVC ಕಂಡುಹಿಡಿಯಬೇಕು ಅಂತ ಹೇಳಿದ್ರೆ TVC divided by Q. ಇಲ್ಲಿ FC FCನೇ ಇರುತ್ತೆ, VCಗೆ VCನೇ ಇರುತ್ತೆ. ಕ್ವಾಂಟಿಟಿಯಿಂದ ಎರಡನ್ನೂ ಡಿವೈಡ್ ಮಾಡಿಕೊಂಡ್ರೆ ಆಯಿತು. ಸೊ ಇದಿಷ್ಟು ಮಾಡಿದರೆ ನಿಮಗೆ ಟೋಟಲ್ ಆಗಿ 4 ಅಂಕಗಳು. ಸೊ ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ಇಲ್ಲೊಂದು 6ನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅವರು ಕ್ವಾಂಟಿಟಿ SAC SMCಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ನೀವು ರೇಖಾಚಿತ್ರವನ್ನು ರಚನೆ ಮಾಡಬೇಕು. ಇಲ್ಲಿ ಲೆಕ್ಕ ಮಾಡೋದಲ್ಲ, ರೇಖಾಚಿತ್ರವನ್ನು ರಚನೆ ಮಾಡಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದು ಹೋದ ವರ್ಷ ಆ್ಯನ್ಯುವಲ್ ಎಕ್ಸಾಮಿಗೆ ಬಂದಿರುವಂಥ ಪ್ರಶ್ನೆ ಇದು. ನಾನು ಹೇಳಿದ್ನಲ್ಲ, 6 ಲೆಕ್ಕದಲ್ಲಿ ನಿಮಗೆ 2 ಲೆಕ್ಕ ಬರುತ್ತೆ. ಹೋದ ವರ್ಷ ಈ ಲೆಕ್ಕ ಬಂದಿತ್ತು. ಹಾಗಾಗಿ ರೇಖಾಚಿತ್ರವನ್ನು ಇಲ್ಲಿ ಕೊಟ್ಟಿರುವಂತಹ ವಿಷಯವನ್ನು ನಾವು ಉಪಯೋಗಿಸ್ಕೊಂಡು ರೇಖಾಚಿತ್ರವನ್ನು ಯಾವ ರೀತಿ ರಚನೆ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮಕ್ಕಳು, ಓಕೆನಾ? Thank you, all the best.